ये कितने दांत के है सलमान? ये कितने दांत के है?
पूरे दांत। ना ना, पूरा पूरा।
6 दांत, 6 दांत, 6 ಹಲ್ಲು, ಸೆಕೆಂಡ್ ಲ್ಯಾಕ್ಟೇಷನ್. कितना दूध दे देगी?
35 35।
35 ಪ್ಲಸ್. ಇದು ನೋಡಿ, 35 ಪ್ಲಸ್. ಇದು ಒಂದು 25 ದಿವಸ ಟೈಮ್ ಇದೆ. ಇದು ಸಹ 25 ದಿವಸ ಟೈಮ್ ಆಗಿದೆ ನೋಡಿ. ಇದು ಸೆಕೆಂಡ್ ಲ್ಯಾಕ್ಟೇಷನ್ನು, 6 ಹಲ್ಲು ಕಂಪ್ಲೀಟು. ये कितने दांत की है सलमान?
पूरे दांत भी।
ये 3 वाली?
यही 35 प्लस, ये पूरा बस।
6 ಹಲ್, 6 ಹಲ್ಲು ಕಂಪ್ಲೀಟು, 6 ಹಲ್ಲು ಕಂಪ್ಲೀಟು. पूरे 6 दांत के हैं, पूरे 6 दांत के हैं.
हाँ सर, ये 6 दांत की है।
ಹಾಂ, ಇದು ನೋಡಿ, 6 ಹಲ್ಲು ಕಂಪ್ಲೀಟು. ಇವೆಲ್ಲ ಒಂದೊಂದು ಸೆಕೆಂಡ್ ಲ್ಯಾಕ್ಟೇಷನ್, ಪ್ರತಿಯೊಂದು ಸೆಕೆಂಡ್ ಲ್ಯಾಕ್ಟೇಷನ್ 30 ಪ್ಲಸ್, 35 ಪ್ಲಸ್. ಒಂದೊಂದೇ ನೋಡ್ತಾ ಹೋಗಿ. 30 ಪ್ಲಸ್, 35 ಪ್ಲಸ್. ಒಂದು 20-20 ದಿವಸ, ಮೇ ಬಿ 20-20 ದಿವಸ ಟೈಮ್ ಇದೆ. 20-20 ದಿವಸ, 20-25 ದಿವಸ, ಒನ್ ಮಂತ್ ಒಳಗಡೆ,
सारा जी पानी टोक तो बेचारा दो बार के भर के।
ಒನ್ ಮಂತ್ ಒಳಗಡೆ ಎಲ್ಲ ಟೈಮಿಂಗ್ಸ್ ಇದೆ ನೋಡಿ. 35 ಪ್ಲಸ್ ವಾಶ್ ಆಗ್ತಾ ಇದೆ. ನಿಮಗೆ ಯಾವುದು ಲೈಕ್ ಆಗುತ್ತೆ ಅದನ್ನು ಸ್ಕ್ರೀನ್ಶಾಟ್ ಕಳಿಸಿ, ಅದ್ರ ಡೀಟೇಲ್ಸ್ ಸಿಗುತ್ತೆ, ಅದು ಪ್ರೈಸು ಸಿಗುತ್ತೆ. ಹೈಟು, ವೇಟು, ಲೆಂತ್ ನೋಡಿ. 20-20, 25 दिन टाइम है ना सलमान?
इसका 1.5 मिनट बाकी है।
कितना?
1.5 महीना।
1.5 महीना बाकी है.
हाँ।
1.5 ತಿಂಗಳು ಇನ್ನೂ ಟೈಮ್ ಇದೆ. ಇದು ನೋಡಿ, ಹೈಟಲ್ಲಿ ನೋಡಿ, ಲೆಂತ್ ನೋಡಿ, ಟಾಪ್ ಬ್ರೀಡ್ ಹಸುಗಳು ನೋಡಿ.
हाँ, ठीक है।
ಪಂಜಾಬಿಂದ ಬಂದಿರೋದು. ಸ್ವಲ್ಪ ಆದರೂ ಟ್ರಸ್ಟ್ ಆಗಿದೆ ಅಂತ ಕಾಣಿಸುತ್ತಾ ನೋಡಿ.
हाँ हाँ।
ಈ ಥರ ತಗೊಬರ್ಬೇಕು ಹಸುಗಳನ್ನ. ಯಾವುದು ತಿಂತಾ ಇಲ್ಲ, ಯಾವುದು ನಿಂತ್ಕೊಂಡಿದೆ ಅದನ್ನು ನೋಡಿ. ನಲುಗ್ತಾ ಇಲ್ಲ, ಆರೋಗ್ಯವಾಗಿದೆ ಎಲ್ಲವೂ ನೋಡಿ.
ये आपका नहीं होगा।
ನೋಡಿ, ಒಂದೊಂದೇ ನೋಡ್ತಾ ಹೋಗಿ.
ਇਹਨੂੰ ਸਾਈਡ 'ਚ ਪਾ ਦੇ ਵਿਚਾਰੀ ਨੂੰ ਉਹਦੇ।
ಯಾರು ಬುಕ್ ಮಾಡಿದ್ದಾರೆ, ಯಾರ್ಯಾರು ಬುಕ್ ಮಾಡಿದ್ದಾರೆ ಬೇಗ ಸ್ಕ್ರೀನ್ಶಾಟ್ ಕಳಿಸಿ,
ਬਿਮਾਰ ਹੋ ਜਾਂਦੇ ਬੱਕਰੀਆਂ ਨੂੰ।
ಮಿಕ್ಕಿದ ಪೇಮೆಂಟ್ ಹಾಕಿ. ಬರಬೇಕಾದವರು ಬೇಗ ಬನ್ನಿ. ಅಂಜನಾಪುರ, ಅಜಂಪುರವರು, ಚಿಕ್ಕಮಂಗ್ಳೂರವರು, ಚನ್ನಗಿರಿಯವರು, ದಾವಣಗೆರೆಯವರು ನಿನ್ನೆ ಎಲ್ಲ ಕಾಲ್ ಮಾಡಿದರು.
ਬਿਮਾਰ ਬੱਕਰੀਆਂ ਕਰਕੇ।
ಅವೈಲೇಬಲ್ ಇದೆ, ಬಂದಿದೆ ಆಲ್ರೆಡಿ ಹಸುಗಳು ನೋಡಿ. ಯಾರಿಗೆ ಲೈಕ್ ಆಗಿದೆ ಸ್ಕ್ರೀನ್ಶಾಟ್ ಕಳಿಸಿ, ಅದ್ರ ಬಗ್ಗೆ ಡೀಟೇಲ್ಸ್ ತಿಳ್ಕೊಳ್ಳಿ, ಪ್ರೈಸ್ ತಿಳ್ಕೊಳ್ಳಿ. ಬರೋರು ಬೇಗ ಬನ್ನಿ. ಅದು 1.5 ಮೀನ ಕಡೆಗಿನ ಸರ್ ಮನೆ
40 प्लस, 40, 40 प्लस, 40 प्लस।
40+ है। हाँ, 6 दांत की है ना?
हाँ।
ಹಾಂ, ಕಂಪ್ಲೀಟ್ ಆಗಿದೆ ಹಲ್ಲು ನೋಡಿ. ರೆಕಾರ್ಡ್ ಇದೆ ಫಸ್ಟಿಂದು. ಹೈಟ್ ನೋಡಿ, ಹೈಟ್ ನೋಡಿ, ಲೆಂತ್ ನೋಡಿ. 50 ಕಟ್ಟೋದ್ರಿಂದ 10 ಕಟ್ಟಿ ಸಾಕು, ಕೌಂಟಿಂಗ್ ಬೇಡ.
हाँ हो गया।
ಕ್ವಾಂಟಿಟಿಯಲ್ಲಿ ತಗೊಳ್ಳಿ, ಬ್ರೀಡಲ್ಲಿ ತಗೊಳ್ಳಿ. ಬ್ರೀಡಲ್ಲಿ ಕೆಲಸ ಮಾಡಿದ್ರೆ ಯಾವತ್ತೂ ಬ್ಯಾಂಕ್ ಅಕೌಂಟಲ್ಲಿ ಪೇಮೆಂಟ್ ಇದ್ದಾಗೆ ನೋಡಿ. ಬರ್ತಾ ಬರ್ತಾ 2 ಹಸು 5 ಕರು ಅಲ್ಲೇ ಬುಕ್ಕಿಂಗ್ ಆಯಿತು. ಅಲ್ಲೇ ಬುಕ್ಕಿಂಗ್ ಆಗಿ ಅಲ್ಲೇ ಇಳಿಸಿ ಬಂದ್ವಿ ಚಿತ್ರದುರ್ಗದಲ್ಲಿ. ಓಕೆ ಫ್ರೆಂಡ್ಸ್, ಬೇಗ ಕಾಲ್ ಮಾಡಿ. ಪೇಮೆಂಟ್ ಹಾಕಿರೋರು, ಮಿಕ್ಕಿದ ಬ್ಯಾಲೆನ್ಸ್ ಪೇಮೆಂಟ್ ಇರೋರು ಬ್ಯಾಲೆನ್ಸ್ ಹಾಕಿ ಬೇಗ ಬನ್ನಿ, ರಿಸೀವ್ ಮಾಡ್ಕೊಂಡು ಹೋಗಿ. ಯಾರು ಫಸ್ಟ್ ಬರ್ತಾರೆ ಅವರಿಗೆ ಅವೈಲೇಬಲ್ ಆಗುತ್ತೆ. ಪ್ರತಿಯೊಂದು ಒಂದು ಮಂತ್ ಒಳಗಡೆ ಟೈಮ್ ಇದೆ. 20-25 ದಿವಸ ನೋಡಿ, ನೋಡಿದ್ರೆ ಹಸುಗಳು ಗೊತ್ತಾಗುತ್ತೆ. 20-25 ದಿವಸ. ಇದು 1.5 ತಿಂಗಳು ಟೈಮ್ ಇದೆ ಇನ್ನು. ಇದು ನೋಡಿ, ಇನ್ನು 1.5 ತಿಂಗಳು ಟೈಮ್ ಇದೆ. ಇವೆಲ್ಲ 20-25 ದಿವಸ ಈ ಥರ ಟೈಮ್ ಇದೆ ಇದು, ಇವೆಲ್ಲ. ಓಕೆ ಫ್ರೆಂಡ್ಸ್, ಬೇಗ ಬೇಗ ಚೆಕ್ ಮಾಡಿ ಸ್ಕ್ರೀನ್ಶಾಟ್ ಕಳಿಸಿ. ನೋಡಿ, ಎಲ್ಲ ಪ್ರತಿಯೊಂದು ತಿನ್ನೋಕ್ಕೆ ಸ್ನಾನಕ್ಕೆ ರೆಡಿಯಾಗಿದ್ದಾರೆ.